ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ದೀರಿ Manju stories. ಫ್ರೆಂಡ್ಸ್, ನೀವೇನಾದರೂ ನಮ್ಮ Bengaluru bulls ಅಭಿಮಾನಿಗಳಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಒಂದು ನಮ್ಮ Bengaluru bulls ಬಗ್ಗೆ ವಿಡಿಯೋ ಮಾಡಿದರೆ ನಿಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಅದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳಿ. ಇನ್ನು ಫ್ರೆಂಡ್ಸ್, ನಮ್ಮ Bengaluru bulls ಮತ್ತು puneri paltan ಇವರ ಎರಡೂ ತಂಡಗಳ ಕಂಪ್ಯಾರಿಸನ್ನ ನೋಡೋಣ. ಯಾವ ತಂಡ ಬಲಿಷ್ಠವಾಗಿದೆ, ಇವೆರಡೂ ತಂಡಗಳ ಮ್ಯಾಚಿನಲ್ಲಿ ಯಾವ ತಂಡ ಜಯಗಳಿಸುತ್ತದೆ ಮತ್ತು ಪ್ಲೇಯರ್ಸ್ಗಳ ಕಂಪ್ಯಾರಿಸನ್ ಅನ್ನು ನೋಡೋಣ. ರೈಡಿಂಗ್ನಲ್ಲಿ ಯಾರು ಸ್ಟ್ರಾಂಗ್ ಇದ್ದಾರೆ, ಡಿಫೆನ್ಸ್ನಲ್ಲಿ ಯಾರು ಸ್ಟ್ರಾಂಗ್ ಇದ್ದಾರೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಫ್ರೆಂಡ್ಸ್, ಮೊದಲನೇದಾಗಿ puneri paltan ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟ್ ಹೇಗಿದೆ ಅಂತ ನೋಡೋಣ. ಪುಣೇರಿ ಪಲ್ಟನ್ನಲ್ಲಿ ಮೂರು ಸ್ಟ್ರಾಂಗ್ ರೈಡರ್ಸ್ಗಳಿದ್ದಾರೆ. ಅಂದರೆ ಪ್ಲೇಯಿಂಗ್ 11ನಲ್ಲಿ, ಪ್ಲೇಯಿಂಗ್ 7ನಲ್ಲಿ ಆಡುವ ಮೂರು ರೈಡರ್ಸ್ಗಳಿದ್ದಾರೆ. ಆಕಾಶ್ ಶಿಂದೆ, ಅಸ್ಲಾಮಿ ನಂದಲ್, ಮೋಹಿತ್ ಗೋಯತ್ ಅಂತ ಹೇಳ್ಬೋದು. ಈ ಮೂರು ರೈಡರ್ಗಳು puneri paltan ತಂಡದ ಮೇನ್ ರೈಡರ್ಗಳಾಗಿರ್ತಾರೆ. ಇದರಲ್ಲಿ ಮೇನ್ ರೈಡರ್ ಆಗಿ ಮೊದಲನೇದಾಗಿ ಅಸ್ಲಾಮಿ ನಂದಲ್ ಅವರು ಬರುತ್ತಾರೆ. ಅಸ್ಲಾಮಿ ನಂದಲ್ ಅವರಿಗೆ ಸಪೋರ್ಟಿಂಗ್ ರೈಡರ್ಸ್ ಆಗಿ ಆಕಾಶ್ ಶಿಂದೆ ಮತ್ತು ಮೋಹಿತ್ ಗೋಯತ್ ಅವರು ಇರುತ್ತಾರೆ. ಈ ಮೂರು ಜನ ಆಟಗಾರರು ಇದ್ದರೆ ಇಡೀ PKLನಲ್ಲಿ ಧ್ವಂಸ ಮಾಡುತ್ತಾರೆ ಅಂತ ಹೇಳ್ಬೋದು. ಹೋದ ಸೀಸನ್ನಲ್ಲಿ ಇವರು ಕಪ್ಪನ್ನು ಗೆದ್ದಿದ್ದಾರೆ. ಈ ಸೀಸನಲ್ಲೂ ಕೂಡ ಇವರು ಕಪ್ ಗೆಲ್ಲುವ ಫೇವರೇಟ್ ತಂಡವಾಗಿ ಗುರುತಿಸಿಕೊಂಡಿದೆ. ಈಗ puneri paltan ತಂಡದಲ್ಲಿ ಸ್ಟ್ರಾಂಗ್ ಇರೋದು ಏನಂದರೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ಬೋದು. ಯಾಕೆಂದರೆ ಫ್ರೆಂಡ್ಸ್, ಮೂರು ಮೂರು ಬಿಗ್ ಸ್ಟಾರ್ ಆಟಗಾರರಿದ್ದಾರೆ. ಪ್ರೋ ಕಬಡ್ಡಿಯಲ್ಲಿ ಹೆಸರು ಮಾಡಿದ ಸ್ಟಾರ್ ಆಟಗಾರರು ಅಂತ ಹೇಳ್ಬೋದು. ಆಕಾಶ್ ಶಿಂದೆ, ಅಸ್ಲಾಂ ನಂದಲ್, ಮೋಹಿತ್ ಗೋಯತ್ ಇವರು ಯಂಗ್ಸ್ಟರ್ಗಳು. ಈಗಲೇ ಇವರು ಹೆಸರನ್ನು ಮಾಡಿದ್ದಾರೆ. ಇವರನ್ನು ಹರಾಜಿಗೆ ಬಿಟ್ಟರೆ ಕೋಟಿಗಳ ಲೆಕ್ಕಕ್ಕೆ ಹೋಗ್ತಾ ಇದ್ರು ಅಂತ ಹೇಳ್ಬೋದು. ಪವನ್ ಶೆರಾವತ್ ಅವರ ದಾಖಲೆಯನ್ನೇ ಮುರಿತಾ ಇದ್ರು ಆ್ಯಕ್ಷನ್ನಲ್ಲಿ. ಇನ್ನು ಫ್ರೆಂಡ್ಸ್, ಇವರನ್ನು ನಮ್ಮ ಬೆಂಗಳೂರು ಬುಲ್ಸ್ಗೆ ಕಂಪ್ಯಾರಿಸನ್ ಮಾಡಿದರೆ ನಮ್ಮ ಬೆಂಗಳೂರು ಬುಲ್ಸ್ನಲ್ಲಿ ಪ್ರದೀಪ್ ನರ್ವಾಲ್, ಅಜಿಂಕ್ಯ ಪವಾರ್, ಜೈ ಭಗವಾನ್ ಅವರು ಇದ್ದಾರೆ. ಈ ಮೂರು ರೈಡರ್ಗಳು ನಮ್ಮ Bengaluru bulls ತಂಡದಲ್ಲಿದ್ದಾರೆ. ಪ್ರದೀಪ್ ನರ್ವಾಲ್ ಅವರನ್ನು ಬಿಟ್ಟರೆ ಅಜಿಂಕ್ಯ ಪವಾರ್, ಜೈ ಭಗವಾನ್ ಅವರು ಇರುತ್ತಾರೆ. ಅಜಿಂಕ್ಯ ಪವಾರ್ ಮತ್ತು ಪ್ರದೀಪ್ ನರ್ವಾಲ್ ಅವರು ಮೇನ್ ರೈಡರ್ ಆಗಿ ಸಿಗುತ್ತಾರೆ. ಆದರೆ ಪುಣೇರಿ ಪಲ್ಟನ್ಗೆ ಕಂಪ್ಯಾರಿಸನ್ ಮಾಡಿದರೆ ನಮ್ಮ Bengaluru bulls ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟ್ ಸ್ವಲ್ಪ ವೀಕ್ ಇದೆ ಅಂತ ಹೇಳ್ಬೋದು. ಯಾಕೆಂದರೆ ಅವರು ಫುಲ್ ಯಂಗ್ಸ್ಟರ್ ಅಂತ ಹೇಳ್ಬೋದು. ಹೋದ ಸೀಸನಲ್ಲಿ ನೀವೇ ನೋಡಿದ್ದೀರ ಅಸ್ಲಾಂ ನಂದಲ್, ಆಕಾಶ್ ಶಿಂದೆ ಅವರು ಯಾವ ರೀತಿ ಆಡಿದರು ಅಂತ. ಆಕಾಶ್ ಶಿಂದೆ, ಅಸ್ಲಾಂ ನಂದಲ್ ಸೇಮ್ ರೈಡಿಂಗ್ ಇದೆ. ಪಂಕಜ್ ಮೋಹಿತ್ ಮಾತ್ರ ಬೆಸ್ಟ್ ರೈಡರ್ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ puneri paltan ಒಂದು ಅಂಕವನ್ನು ಗಳಿಸಿಕೊಂಡಿದೆ. ಅಂದರೆ ರೈಡಿಂಗ್ನಲ್ಲಿ ಅವರೇ ಬಲ ಇದ್ದಾರೆ ಅಂತ ಹೇಳ್ಬೋದು ನಮ್ಮ Bengaluru bulls ಜೋಡಿ ಕಂಪ್ಯಾರಿಸನ್ ಮಾಡಿದರೆ. ಇನ್ನು ಡಿಪೆಂಡರ್ಸ್ಗಳಲ್ಲಿ ಕಂಪ್ಯಾರಿಸನ್ ಮಾಡೋಣ. ಇನ್ನು ಮೊದಲನೇದಾಗಿ puneri paltan ಡಿಪೆಂಡರ್ಸ್ಗಳು ಯಾರ್ಯಾರು ಬರ್ತಾರೆ ಅಂತ ನೋಡಿದರೆ ಅವಿನಾಶ್ ಅವರು ರೈಟ್ ಕವರ್ನಲ್ಲಿ ಇರುತ್ತಾರೆ, ಸಂಕೇತ್ ಸಾವತ್ ಅವರು ಲೆಫ್ಟ್ ಕವರ್ನಲ್ಲಿ ಇರುತ್ತಾರೆ. ಇನ್ನು ಕಾರ್ನರ್ಸ್ಗಳಲ್ಲಿ ಗೌರವ್ ಖತ್ರಿ ಅವರು ರೈಟ್ ಕಾರ್ನರ್ನಲ್ಲಿ ಇದ್ದರೆ ಲೆಫ್ಟ್ ಕಾರ್ನರ್ನಲ್ಲಿ ಮೋಹಿತ್ ಕೌರವ್ ಅವರು ಇರುತ್ತಾರೆ. ಫ್ರೆಂಡ್ಸ್, ಇದು puneri paltan ತಂಡದ ಡಿಫೆನ್ಸ್ ಅಂತ ಹೇಳ್ಬೋದು. puneri paltan ತಂಡದಲ್ಲಿ ಗೌರವ್ ಖತ್ರಿ ಮತ್ತು ಸಂಕೇತ್ ಸಾವತ್ ಅವರನ್ನು ಬಿಟ್ಟರೆ ಅಂತ ಎಕ್ಸ್ಪೀರಿಯನ್ಸ್ ಆಟಗಾರರು ಯಾರು ಇಲ್ಲ ಅಂತ ಹೇಳ್ಬೋದು.
ಇನ್ನು ನಮ್ಮ Bengaluru bulls ತಂಡದ ಡಿಫೆನ್ಸ್ ನೋಡಿದರೆ ಪಾರ್ಥಿವನ್ ಅವರು ಲೆಫ್ಟ್ ಕವರ್ನಲ್ಲಿ ಇದ್ದರೆ ಪ್ರತೀಕ್ ಗುಲಿಯಾ ಅವರು ರೈಟ್ ಕವರ್ನಲ್ಲಿ ಇರುತ್ತಾರೆ. ಕಾರ್ನರ್ಸ್ಗಳಾಗಿ ರೈಟ್ ಕವರ್ನಲ್ಲಿ ಕಾರ್ನರ್ನಲ್ಲಿ ಸೌರಭ್ ನಂದಲ್ ಇದ್ದರೆ ನಿತಿನ್ ರಾವಲ್ ಅವರು ಲೆಫ್ಟ್ ಕಾರ್ನರ್ನಲ್ಲಿ ಇರುತ್ತಾರೆ. ಫ್ರೆಂಡ್ಸ್, ನಮ್ಮ Bengaluru bulls ತಂಡದ ಎಲ್ಲ ಡಿಫೆನ್ಸ್ಗಳಿಗೂ ಫುಲ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳ್ಬೋದು. ಸೌರಭ್ ನಂದಲ್ ಮತ್ತು ನಿತಿನ್ ರಾವಲ್ ಅವರು ಕಾರ್ನರ್ಗಳಲ್ಲಿ ಬೆಂಕಿಯಾಗಿ ಇದ್ದಾರೆ. ಡಿಫೆನ್ಸ್ನಲ್ಲಿ ನಮ್ಮ Bengaluru bulls ತಂಡ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ ಅಂತ ಹೇಳ್ಬೋದು. ಯಾಕೆಂದರೆ ಸೌರಭ್ ನಂದಲ್ ಅವರು ಬಹಳಷ್ಟು ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಅಜಾನುಬಾವು ಪಾರ್ಥಿವನ್ ಲೆಫ್ಟ್ ಕವರ್ನಲ್ಲಿ ಕೂಡ ಇದ್ದಾರೆ, ಪ್ರತೀಕ್ ಗುಲಿಯಾ ಅವರು ಕೂಡ ಇದ್ದಾರೆ. ಇವರಿಬ್ಬರು ಫಿಟ್ನೆಸ್ನಲ್ಲಿ ಬಹಳಷ್ಟು ಚೆನ್ನಾಗಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಗುಂಡು ಕಲ್ಲು ಅಂತ ಹೇಳ್ಬೋದು. ನಮ್ಮ Bengaluru bulls ತಂಡದ ದೈತ್ಯ ಆಟಗಾರರು ಇವರು ಕೂಡ ಬಹಳಷ್ಟು ಚೆನ್ನಾಗಿ ಆಡುತ್ತಾರೆ. ಇನ್ನು ಫ್ರೆಂಡ್ಸ್, ನಮ್ಮ Bengaluru bulls ಮತ್ತು puneri paltan ತಂಡದ ನಡುವೆ ಡಿಫೆನ್ಸ್ನಲ್ಲಿ ಯಾರು ಬಲಿಷ್ಠ ಅಂತ ನೋಡಿದರೆ ನಮ್ಮ Bengaluru bulls ತಂಡ ಬಲಿಷ್ಠ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನಮ್ಮ Bengaluru bulls ಮತ್ತು puneri paltan ತಂಡಗಳ ಮ್ಯಾಚ್ ನಡೆದರೆ ಯಾವ ಯಾವ ತಂಡ ಮ್ಯಾಚ್ ಗೆಲ್ಲುತ್ತದೆ, ಇವೆರಡೂ ತಂಡಗಳಲ್ಲಿ ಯಾರು ಬಲಿಷ್ಠರು ಅಂತ ನೋಡಿದರೆ puneri paltan ತಂಡ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅದರಲ್ಲಿ ಬಹಳಷ್ಟು ಯಂಗ್ಸ್ಟರ್ಗಳಿದ್ದಾರೆ. ಯಂಗ್ಸ್ಟರ್ಗಳು ಈಗ ಬಹಳ ಬಲಿಷ್ಠವಾಗಿರುತ್ತಾರೆ. ಅಂದರೆ ಅಸ್ಲಾಂ ನಂದಲ್, ಮೋಹಿತ್ ಕೋಯತ್, ಆಕಾಶ್ ಶಿಂದೆ ಅವರು ಯಾವ ರೀತಿ ಆಡುತ್ತಾರೆ ಅಂತ ನಿಮಗೆ ಗೊತ್ತೇ ಇದೆ. ಅದಕ್ಕಾಗಿ ಎರಡು ಮಾತಿಲ್ಲದೆ puneri paltan ಈ ಪಂದ್ಯವನ್ನು ಗೆಲ್ಲುವ ಸಾಧ್ಯತೆ ಜಾಸ್ತಿ ಇರುತ್ತದೆ. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ಈ ಪಂದ್ಯವನ್ನು ಯಾರು ಗೆಲ್ಲುತ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ನಮ್ಮ Bengaluru bulls ಬಗ್ಗೆ ಅಪ್ಡೇಟ್ಸ್ ಬೇಕಾಗಿದ್ದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.